ಆಳುಗಳೊಂದು ಬಂದವು, ಏನ್ ಮಾಡ್ಯಾವ ಹೊಲ್ದಾಗ? ಆಳುಗಳು ಬಂದೆಲ್ಲ ಕಸ ತೆಗಿಲತ್ತಾರ ಹಗಿ ಒಳಗ. ಈ ಮಗ ರಮ್ಯಾ ಎಲ್ಲಿದಾನ ಕಾಣುವಲ್ಲ. ರಮ್ಯಾ ಬಿದ್ರ ಮುಂದಿನ ಕೆಲಸ ಹೇಳಿ ಮನಿಗೆ ಹೋಗಿದ್ನಿ. ಇನ್ನ ಹೋಗಿ ತಂಗಿನ ಕಾಲೇಜಿಗೆ ಬಿಟ್ಟು ಬರ್ಬೇಕ. ಏನಪ್ಪ ಹೇಳಿ ಟೈಮ್ ಕರೆಕ್ಟ್ ಬರಲ್ಲ, ಆಳುಗಳಕ್ಕಿಂತ ಬಾದಾಗ್ಯ ನಾವು.
ಯಪ್ಪು ಸಾವ್ಕಾರನ್ ಗಾಡಿ ಬಂದ್ ನಿಂತೈತಿ. ಸಾವ್ಕಾರ ಬಂದಂಗ ಕಾಣ್ತಾನ ಹೊಲ್ದಾಗ. ಮುಂಜಾನೆ ಬಂದು ಹೊಲ್ದಾಗ ನಿಂದಿರ್ತಾನ. ನಮ್ದೆಲ್ಲ ಊರನ್ ಕದ್ದಿ ಬಗೆಹರ್ಸ್ಕೊಂಡು ಹೊಲಕ್ಕೆ ಬರ್ಬೇಕಾರೆ ಇಟ್ಟೋತನ ಆಗೈತಿ. ಏನತ್ತಾನೋ ಯಾರಿಗೂ ಸಾವ್ಕಾರ ಗೊತ್ತಿಲ್ಲ. ಸಾವ್ಕಾರ ಅಂತೂ ಹೋಗಿ ಆಳ್ಗಳನ್ನ ತ್ಯಾಗ ನಿಂತಾನ. ಈಗ ನಾನೇ ಗಟ್ಟಿ ಧೈರ್ಯ ಮಾಡಿ ಏನಾರ ಮಾತಾಡ್ತಾವ ಮೇಂಟೈನ್ ಮಾಡ್ತ ನೋಡ್ರಿ. ನಮಸ್ಕಾರ ಸಾವ್ಕಾರ.
ಏ ನಿನ್ ನಮಸ್ಕಾರ ಇರ್ಲಿ, ಟೈಮ್ ಎಟ್ಟಾಗೈತಿ? ಆಳುಗಳು ಬಂದ ಒಂದ್ ದಮ್ಮ ದಗದ ಮಾಡುದು ಹೊಲ್ದಾಗ. ಪಟ ಪಟ ಕಸ ಸ್ವಚ್ಛಾಗ ನಾ ಈ ಕುನಿ ಹೊಡ್ಕೊಂಡ್ ಪ್ಯಾಂಡಲ್ ಮಾಡಾಕ ಆಳುಗಳು ಹಚ್ಚಪ್ಪ ಅಂದ್ರ ನೀ ಏನು ಎಟ್ ಲೇಟ್ ನಿಂದ ಬರುದ?
ಏನ್ ಬೈಲತ್ತ ಸಾವ್ಕಾರ? ಇಲ್ಲ ರೀ ಸಾವ್ಕಾರ, ನಮ್ದು ಜರ ಊರಾಗ ಕೆಲಸ ಇದ್ದು ರೀ. ಊರನ್ ಕದ್ದಿ ಎಲ್ಲ ಬಗೆಹರ್ಸ್ಕೊಂಡ್ ಬರ್ಬೇಕಾರೆ ಇಟ್ಟೋತನ ಆಗೈತ್ರಿ.
ಏನ್ ನಿನ್ ಅಂತ ಕೆಲಸ?
ಏನ್ ಹೇಳ್ರಿ ಸಾವ್ಕಾರ, ನಮ್ಮನು 108 ಕೆಲಸ ಇರ್ತಾರ, ಬಗೆಹರ್ಸ್ಕೊಂಡ್ ಬರ್ಬೇಕಾರೆ ಇಟ್ಟೋತನ ಆಗೈತ್ರಿ.
ಏ ಊರನ್ ಕೆಲಸ ಏನು ಬಗೆಹರಿಸ್ತೇವ, ಮೊದಲ ಹೊಲ್ದಾನ್ ಕೆಲಸ ಬಗೆಹರ್ಸ. ಮಳಿ ಮಾರಿ ದಿನ ಅದಾವ, ಪಟ ಪಟ ಮಾಡ್ರ ಚಲೋ ಅಲ್ಲ.
ನಾ ಎಲ್ಲ ಮುಂಜಾನೆ ಹೊಲಕ್ಕೆ ಬರ್ಬೇಕಂತೇಳಿ ರೆಡಿ ಆಗಿನ ಸಾವ್ಕಾರ. ಅಲ್ಲಿ ಕಲ್ಲಾಪನ ಮನೆ ಅಂತ ಹೋಗೋಣ, ಜರ ಬಾಯಿ ನಡದತ್ರಿ, ಆ ಕಡೆ ಹೋಗಿನ್ರಿ.
ಏನ್ ಬಾಯೋ ಅವ್ರ ಮನಿ ಮುಂದ?
ಹೋಲ್ ಬಿಡ್ರಿ ಸಾವ್ಕಾರ, ಅದನ್ನೇನ್ ಹೇಳೋದತ್ರಿ.
ಏ ಹೇಳ, ಏನಾಯ್ತು ಹೇಳ.
ಆ ಕಲ್ಲಾಪನ ಮಗಳದಾಳ್ರಿ, ಓಡಿ ಹೋಗ್ಯಾಳತ್ತ, ಅದ ಬಾಯಿ ಐತಿ.
ಆ ಕಲ್ಲಾಪನ್ ಮಗಳ ಲಲಿತಾನ?
ಲಲಿತಾ ಅಲ್ರಿ, ಅವ್ರ ತಂಗಿ ಗೀತಾ ರೀ.
ಗೀತಾ ಗೀತಾ
ಅದೇ ರೀ ಸಾವ್ಕಾರ, ನಿಮ್ ತಂಗಿ ಕ್ಲಾಸ್ಮೇಟ್ ಗೀತಾ ರೀ, ಆಕಿನೇ ಓಡಿದ.
ನಮ್ಮ ತಂಗಿ ಗೀತಾ ಕ್ಲಾಸ್ಮೇಟ್ ಇಲ್ಲ, ನಮ್ಮ ತಂಗಿ ಗೀತಾ.
ನಿಮ್ ತಂಗಿ ಅವರು ಕ್ಲಾಸ್ಮೇಟ್ ನೋಡ್ರಿ.
ಹಂಗಂದ್ರ ನಮ್ಮ ತಂಗಿ ಪೂಜೆ ಮನ್ಯಾಗೂ ಇಲ್ಲ, ಎಲ್ಲಿ ಹೋಗ್ಯಾಳ? ಪೂಜಾ, ಪೂಜಾ, ಪೂಜಾ.
ಹಾ ಅಣ್ಣ ಬನ್ನಿ. ಹೇಳಣ್ಣ, ಏನಾತು?
ತಂಗಿ, ಎಷ್ಟೊತ್ತಾಯ್ತು ಹುಡುಗ್ಯಾಳತ್ತನ? ಎಲ್ಲಿದ್ವಾ ನೀ ಎಷ್ಟೊತ್ತನ?
ಯಾಕಣ್ಣ ಇಷ್ಟು ಹುಡುಕ್ಯಾಡತ್ತಿ? ನಮ್ಮ ಮ್ಯಾಲೆ ಇದ್ದಿನ್ಲೇ ಇಲ್ಲೇ.
ಪೂಜಾ, ಕಾಲೇಜ್ ಟೈಮ್ ಆಗೈತಿ, ನಾನು ಆ ಕಡೆ ಹೊಲಕ್ಕೆ ಹೋಗೋದನ, ಅದಕ್ಕೆ ಆ ಕಡೆ ಬಿಟ್ಟು ಹೋದ್ರ ಆಯ್ತಂತ ಹೇಳಿ ನೀನು ಹುಡ್ಕ್ಯಾಳತನ. ಎಲ್ಲ ಕಡೆ ಹುಡುಕ್ಯಾಡಿ ನೀವು ಒದರಿ ಒದರಾತನ, ನೀ ಎಲ್ಲಿದ್ವಿ ಎಷ್ಟೊತ್ತನ?
ಏನಿಲ್ಲ, ನಾ ಇಲ್ಲೇ ಮ್ಯಾಗಿದ್ನಿ. ಅದು ಅಲ್ದ ಈಗ ಟೈಮ್ 7 ಆಗೈತಿ, ಇನ್ನ 2 ತಾಸು ಟೈಮ್ ಐತಿ. ಅನ್ಕ ನಾ ದೇವ್ರಿಗೆ ಹೋಗಿ ಬರ್ತನು, ನೀ ಹೊಲಕ್ ಹೋಗಿ ಬಾ.
ನೀ ದೇವ್ರಿಗೆ ಹೋಗಿ ಜಲ್ದಿ ಬಾರೋ, ಮತ್ತೆ ಲೇಟ್ ಅದು ಮಾಡಿ. ನೀ ಜಲ್ದಿ ಬಂದ್ರೆ ನಾನು ಜಲ್ದಿ ಬಿಟ್ಟ ಹೊಲ ಕಡೆ ಹೋಗ್ತಾನೆ, ಆಳುಗಳು ಬರೋ ಟೈಮ್ ಆಗೈತಿ.
ಯಾಕಣ್ಣ ಇವತ್ತೊಂದಿನ ಕಾಲೇಜ್ ಬಿಟ್ರೆ ನಡೆಯಂಗಿಲ್ಲನ?
ತಂಗಿ, ನೀ ಒಂದಿನ ನಾನು ಕಾಲೇಜ್ ಬಿಡಬಾರ್ದ್ವಾ?
ಯಾಕಣ್ಣ?
ತಂಗಿ, ನಿನಗ ಚಲೋ ಒಂದ ನೌಕರಿ ಹಿಡಿಸ್ಬೇಕಂತ ನಂದು ಆಸೆ ಭಾಳ ಐತ್ವಾ. ಮತ್ತ ನನ್ನ ತಂಗಿ ನೌಕರಿ ಹಿಡ್ದ ಹಿಡಿತಾಳತ್ತ ಊರ್ ಮಂದಿ ಮುಂದೆಲ್ಲ ಹೇಳ್ಕೊತ ತಿರ್ಗ್ಯಾಡ್ತೀನಿ. ಮತ್ತ ನೀ ಕಾಲೇಜಕ್ಕೆ ತಪ್ಪಿಸ್ರ ಹೆಂಗ? ಅದಕ್ಕ ಜಲ್ದಿ ಹೋಗಿ ಬಾರವ.
ಅಣ್ಣ, ನಾನು ಒಂದು ದಿನ ತಪ್ಸಲ್ದ ಕಾಲೇಜ್ ಕಳ್ಸಾತಿದಿ, ಒಂದಳೆ ನಂಗೆ ನೌಕರಿ ಸಿಗ್ಲಿಕ್ಕ ಅಣ್ಣ?
ತಂಗಿ, ನಿನ್ನ ಮ್ಯಾಲ ವಿಶ್ವಾಸ ಐತ್ವಾ, ನೀ ನೌಕರಿ ಹಿಡ್ದ ಹಿಡಿತಿ ಅಂತ ಹೇಳಿ. ನೀ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ, ನೀ ನೌಕರಿ ಹಿಡಿತಿ ಅನ್ನೋದು ನನಗೆ ಗೊತ್ತೈತಿ. ನೀ ಹೋಗ್ ತಂಗಿ, ಜಲ್ದಿ ದೇವ್ರಿಗೆ ಹೋಗಿ ಬಾ. ನೀ ಬರೋಣ, ನಾ ಬಿಟ್ಟು ಬರ್ತೇನೆ ನೀನು.
ಆಯ್ತಣ್ಣ, ನಿನ್ನ ಆಸೆನ ಯಾವತ್ತೂ ನಿರಾಸೆ ಮಾಡಂಗಿಲ್ಲಣ್ಣ.
ಆಯ್ತಲ್ಲ ತಂಗಿ, ಹಂಗಂದ್ರ ನೀ ದೇವ್ರಿಗೆ ಹೋಗಿ ಬಾ, ನಾ ಅಷ್ಟ್ರಾಗ ಹೊಲಕ್ಕೆ ಹೋಗಿ ಬರ್ತೇನು. ನೀನು ಜಲ್ದಿ ಬಾರವಾ, ನಾನು ಜಲ್ದಿ ಬರ್ತೇನು. ನೀನು ಹೋಗಿ ಕಾಲೇಜಿಗೆ ಬಿಡ್ತೀನ ತಂಗಿ.
ಸರಿ ಅಣ್ಣ.
ಸುಕರ ಸುಕರ, ಓ ಸುಕರ,
ಅಗೋರು ಕಿವ್ಯಾಗ ತೂತ್ ಬಿತ್ತ ನೋಡಿ, ಏನ್ ಜೋರಪ್ಪ ನಿನ್ ಬಾಯಿ.
ಬರ್ರಿ. ಬಿದ್ದೈತೆ ಅಲ್ರಿ?
ಏ, ನಿನ್ ಬಾಯಿ ಅಂದ್ರ ಬಾಯನ ಮತ್ತೆ ಬೀಳುದಲ್ಲ, ಅದು ಮೊದಲ ಐತಿ.
ಅದ್ ಬಿಡ್ರಿ, ಇಟ್ಟೋತನ ಯಾ ಚಿಂತೆ ಹಾಕೂತೀರಿ?
ಅದ್ನೇನ್ ಮಾಡ್ತಿ, ನಾನು ಚಿಂತೆ ತಗೊಂಡ. ನೀ ಒಂದ್ ಕೆಲಸ ಮಾಡ, ನಾ ಮನಿ ಕಡೆ ಹೋಗ್ಕೊನು, ಅವು ಸ್ವಲ್ಪ ಆಳುಗಳಿಗೆ ನೀರಿನ ವ್ಯವಸ್ಥೆ ಅದು ಮಾಡು. ಮತ್ತ ಅವ್ರು ಎಷ್ಟು ಮಂದಿ ಬಂದಾರ ಬರ್ಕೋ, ಮತ್ತ ಅವ್ರ ಕಸ ಕಿತ್ತಿದೆಲ್ಲ ಸ್ವಲ್ಪ ಗೊಳೆ ಮಾಡ, ದನಗಳಿಗೆ ಒಯ್ಲಾಕ ಬರತ್ತ.
ಆಯ್ತಾರ ಸಾವ್ಕಾರ, ಹೋಗ್ಕನ್ರ ಅಂತ ನಡೀಲೇನ್ರಿ, ಬರ್ತೇನ್ರಿ.
ಹಾ, ಗೀತಾ ಮತ್ತು ನನ್ನ ತಂಗಿ ಕ್ಲಾಸ್ಮೇಟ್. ಆ ಗೀತಾ ಅವ್ರ ಅಪ್ಪನ ಮಾನ ಮರ್ಯಾದೆ ತೆಗೆದ ಮನಿ ಬಿಟ್ಟು ಹೋಗ್ಯಾಳ. ನನ್ನ ತಂಗಿನ ಅಂತ ಕೆಲ ಖರೆ, ಈಗಿನ ದಿನಮಾನಗಳು ಚಲೋ ಇಲ್ಲ. ಸುಮ್ಮ ನಮ್ಮ ತಂಗಿಗೆ ಕಾಲೇಜ್ ಬಿಡಿಸ್ರನ ಚಲೋ, ಸುಮ್ಮ ಮನ್ಯಾಗ ಇರ್ಲಿ. ಎಲ್ಲಿ ಕಾಲೇಜ ಅದ ಇದ ಆ ಗೀತಾ ಮಾಡ್ದಂಗ ನನ್ನ ತಂಗಿ ಮಾಡ್ಯಾಳಂದ್ರ ನಾ ಜೀವನ ಕೊಡ್ಬೇಕಾಕತಿ. ಯಾಕಂದ್ರ ಊರಾಗ ಮೊದಲ ನಮ್ಮ ದೊಡ್ಡ ಮೈತಾನ, ಅದಕ್ಕೆ ಈಗ ಹುಷಾರದಿಂದ ಇರೋದು ಚಲೋ. ಮೊದಲ ಹೆಂಗ್ರೆ ಮಾಡಿ ಹೋಗಿ ತಂಗಿಗೆ ಈ ವಿಷಯ ಹೇಳ್ಬೇಕು, ಕಾಲೇಜ್ ಬಿಡು ಅಂತ ಹೇಳ್ಬೇಕು ಆಕಿಗೆ.
ನಮ್ಮ ಅಣ್ಣ ಬೆಳಿಗ್ಗೆ ಎಷ್ಟ್ ಅವಸರ ಮಾಡತ್ತಿದ್ದ, ದೇವ್ರಿಗೆ ಹೋಗ್ಬೇಡ ಕಾಲೇಜ್ಗೆ ಲೇಟ್ ಆಗ್ತೈತಿ ಅಂತ. ಈಗ ಟೈಮ್ ಆಗೈತಿ, ತಾನ ಬಂದಿಲ್ಲ. ಯಾಕನ್ನ ಇಷ್ಟು ಲೇಟ? ನನಗ ಲೇಟ್ ಆಗ್ತೈತಿ ಕಾಲೇಜ್ ಕತ ಹೇಳಿ ನಿನ್ನ ಲೇಟ್ ಮಾಡಿ ಬಂದಿಲ್ಲ. ಯಾಕನ್ನ ಏನಾತ್ ಇಷ್ಟಾಗ ಸಪ್ಪಗಾಗಿ?
ತಂಗಿ, ನೀ ಮನಸ್ಸಿಗೆ ಹಚ್ಕೋದಲ್ಲ ಅಂದ್ರ ಒಂದು ಮಾತು ಹೇಳ್ಬೇಕಂತ ಮಾಡಿನವ.
ನೀ ಯಾ ಡೇಟಾ ಹೊಡದ್ರು ನಾ ತಪ್ಪ ತಿಳ್ಕೊಳಂಗಿಲ್ಲಣ್ಣ. ಏನ್ ಕಾಸ್ ಹಿಡಿವ್ ಎರಡ್ ಮಾತ ಹೇಳಣ್ಣ, ಏನ್ ಹೇಳ್ಬೇಕು?
ಪೂಜಾ, ಇನ್ ಮುಂದ ನೀ ಕಾಲೇಜ್ಗೆ ಹೋಗೋದು ಬ್ಯಾಡವ, ಸುಮ್ಮ ಮನ್ಯಾಗಿರು. ಚಲೋ ಒಂದು ಹುಡುಗನ್ ನೋಡಿ ಮದ್ವೆ ಮಾಡಿ ಕೊಡ್ತಾನ. ಯಾಕೋ ನನಗೆ ಕಾಲೇಜ್ಗೆ ಹೋಗೋದು ಸರಿ ಅನ್ಸುದು.
ಯಾಕನ್ನ ಸಡನ್ಲಿ ಏನಾತ? ಬೆಳಿಗ್ಗೆ ಹೇಳಿದ್ನಿನ ಕಾಲೇಜ್ ಬಿಟ್ಟು ಬರ್ತೇನ್ ರೆಡಿ ಆಗತ್ತ, ನೂರಾರ್ ಕನಸ್ ಕಟ್ಕೊಂಡ್ ಕೂತಿದ್ನ ನೀ ಕಾಲೇಜ್ ಕಲಿಸ್ ನನಗ ನೌಕರಿ ಹಿಡಿಸ್ತಿ ಅತ್ತ, ಮತ್ ಸಡನ್ ಇದ್ನೇನ್ ಆತನ ನಿಂಗ?
ತಂಗಿ, ನಾ ಎಲ್ಲ ನಿನ್ನ ನೌಕರಿ ಹಿಡಿಸ್ಬೇಕಂತ ಭಾಳ ಆಸೆ ಇತ್ವ. ಆದ್ರ ಏನ್ ಮಾಡೋದು, ಹೋಗ್ಲಿ ಬಿಡು. ಈಗ ನಾ ಹೇಳಷ್ಟು ಮಾಡುವ.
ಯಾಕನ್ನ ಏನಾಗೈತಿ? ಯಾವತ್ತೂ ನೀ ನನ್ ಕೂಡ ಈ ತರ ಮಾತಾಡಲ್ಲ, ಏನು ಮುಚ್ಚಿಟ್ಟಿಲ್ಲ, ಮತ್ ಈ ವಿಷಯ ಯಾಕೆ ಮುಚ್ಚಿಡಾತಿ ಅಣ್ಣ? ಏನಾಗೈತಿ ಹೇಳಣ್ಣ.
ತಂಗಿ, ಯಾಕ ಏನಂತ ನನಗೆ ಕೇಳಬೇಡ, ನಾ ಹೇಳ್ದಷ್ಟು ಮಾಡ. ಒಳಗ ಮನ್ಯಾಗ ಹೋಗುವ, ಸುಮ್ಮನೆ ಹೊಳ್ಳೆ ಮೇಲೆ ಈ ವಿಷಯ ಮುಂದುವರ್ಸೋದು ಬೇಡ. ನಾ ಹೇಳ್ದಷ್ಟು ಕೇಳು, ಚಂದಿರು.
ಏನ್ ಹಿಂಗ್ಯಾಕ್ ಮಾಡತ್ತ ನಮ್ಮಣ್ಣ? ಏನಾಗೈತಿ ಏನು ತಿಳಿವಾತ್. ಸರಿ ಅಣ್ಣ, ನೀ ಹೇಳ್ದಂಗ ಆಗ್ಲಿ. ಇವತ್ತೊಂದಿನ ಹೋಗಿ ಲೆಕ್ಚರ್ಗೆ ಮತ್ತ ಫ್ರೆಂಡ್ಸ್ಗೆ ಭೇಟಿಯಾಗಿ ಬರ್ತಾನಣ್ಣ.
ಹೌದಾ?
ಹಾ.
ಆಯ್ತು ತಂಗಿ, ಹೋಗಿ ಜಲ್ದಿ ಬಾ.
ಸರಿ ಅಣ್ಣ.
ಇವತ್ತ ಆ ಕಲ್ಲಾಪನ ಮಗಳ ಓಡ್ ಹೋಗ್ಯಾಳ. ಅದ್ರಾಗ ಆ ಹುಡುಗಿ ನನ್ನ ತಂಗಿ ಕ್ಲಾಸ್ಮೇಟ್. ಆ ಹುಡುಗಿ ಮಾಡ್ದಂಗ ನಮ್ಮ ತಂಗಿ ಏನಾದ್ರು ಮಾಡ್ಯಾಳಂದ್ರ ನನ್ನ ಮಾನ ಮರ್ಯಾದೆ ಬೀದಿಗೆ ಬರ್ತೈತಿ. ಯಾಕಂದ್ರ ಈಗಿನ ಕಾಲ ಮುಂದೆ ಸರಿ ಇಲ್ಲ, ಕೆಟ್ಟ ಕಾಲ ಐತಿ, ಕೆಟ್ಟ ದಿನಮಾನ ಅದಾವ. ಅದಕ್ಕೆ ಸುಮ್ಮ ಸಾಲಿ ಬಿಡಿಸಿ ಅಕ್ಕಿ ಮನ್ಯಾಗ ಕುಂಡ್ಸೋದು ಚಲೋ.
ತಂಗಿ ಕಾಲೇಜ್ ಹೋದ, ನಾನೇನು ಕಾಲೇಜ್ ಹೋಗೋದು ಬೇಡ, ಇವತ್ತೊಂದು ದಿವ್ಸ ಹೋಗಿ ಬರ್ತೀನಲ್ಲ, ಹೋಗಿ ಬರ್ರಿ. ಆಕಿನ ಮತ್ತೆ ಈ ದಿವ್ಸ ಎಲ್ಲಾರು ದೂರ ಕೂಡಿ ಬರ್ತಾಳ, ಮತ್ತು ನಾನು ಹೋಗೋದು ಬೇಡ, ಎಲ್ಲರಿಗೂ ಭೇಟಿಯಾಗಿ ಗೆಳತಿಯರಿಗೆ ಭೇಟಿಯಾಗಿ ನಾನು ಕಾಲೇಜ್ ಹೋಗೋದು ಬೇಡ, ಆ ಹೊಲಕ್ಕೆ ಹೋಗಿ ಬರ್ತೀನಿ ನಾನು. ರಮೇಶ್ ಒಬ್ಬ ಏನೇನು ಮಾಡ್ಯಾನ ಏನಿಲ್ಲ, ನಾನು ಮುಂಜಾನೆ ಹಂಗೆ ಬಂದನು, ಹೊಲದ ಕಡೆ ಹೋದ್ರೆ ಆಯ್ತು, ಕಾಲೇಜ್ಗೆ ಹೋಗೋದು ಬೇಡ.
ನಡೋ ಮಂಚ ಕಾಲೇಜಿಗೆ ಹೋಗೋಣ.
ಹಾ ಪಕ್ಯ ಬಾಲ ಬಾಲಿ ಸಾಲಿ ಕಲ್ತ ಯಾವ ಮುಂದೆ ಇದ್ದಾರ ಏನ ಬಾ ಕುಂಡ್ರ ಬಾ.
ಜಾಗ ಒಂದ್ ಕಲ್ ಐತ್ಲ ಅಲ್ಲಿ.
ಕಲ್ಲ ಐತ್ ಕುಂಡ್ರು. ಏನ್ ಟೈಮ್ ಬಾರ ಆಗೈತಿ, ಬುಕ್ ಇಲ್ಲ ಪೆನ್ ಇಲ್ಲ ಬ್ಯಾಗ್ ಅಂತ ಮೊದ್ಲ ಇಲ್ಲ, ಹ್ಯಾಂಗ ಹ್ಯಾಂಗಾರ ಸಾಲಿ ಕಲಿಯೋಣಕ್ಕೆ ನಿಂದ?
ಅದ್ನೇನ್ ಮಾಡ್ತೇವ ಈಗ ಬರ್ತಿಲ್ಲ ಹೇಳ.
ನೀ ಬರ್ತಿ ಬಾರಾಕ ಹೋಗುನಂತಿ ಕಾಲೇಜ್ಕ, ಬುಕ್ ಇಲ್ಲ ಪೆನ್ ಇಲ್ಲ, ತಿರುಗಿ ಅರ್ಧ 2-3 ಪ್ರೀಡ್ ಮುಗಿದು ಅಲ್ಲಿ ಸರ್ದ, ನೀ ಈಗ ಬಂದಿ ಈಗ ಕಾಲೇಜ್ ಹೋಗ್ಮತ್ ಹೋಗೋ ಮಾರ ಹೋಗ.
ನಾ ನಿನಗೆಲ್ಲ ಹತ್ತಿಲ್ಲ, ನಾನೇ ಹುಚ್ಚಾಗಿನಿ, ನಾ ಬರ್ತೀನಪ್ಪ ಮಂತ್ಯ.
ಹಾ ಹೋಗ್ ಹೋಗ, ಸಾಲಿ ಕಲ್ತ ಉದ್ಧಾರ ಆಗ, ದೊಡ್ಡ ನೌಕರಿ ತಗೊಂಡ್ ಬಾ. ಒಟ್ ನೌಕರಿ ಹಿಡಿತಿ ನೋಡ್ತೀನಿ, ನಂದು ಒಂದ್ ಟೈಮ್ ಬರ್ತೈತಿ, ನೀನು ಬಂದ್ ಕುಂಡ್ರತಿ ನನ್ನ ಮಗಲ್ಕೆ ಗಿಡತಳಗ ಕಲ್ತು ಉದ್ಧಾರ ಆಗ್ಯಾನ ಆ ಕಡೆ.
ಇವ್ ಇಲ್ಲಿ ಕೂತಿದಾನ, ಇವ್ ಇಲ್ಲೇ ಕುಣ್ತಾನ ನನಗ್ ಗುರ್ತಿತ್ತು. ಬರೀ ಕಾಲೇಜ್ ಬಿಟ್ಟು ಇದನ್ನ ಮಾಡೋದಾಗೈತಿ ನೋಡ್, ಎಷ್ಟ್ ಎತ್ತರ ಹೋಗಿ ಕೂತಾನ ನೋಡ್, ಬರೀ ಕಾಲ್ ನೋಸ್ತಾವ.
ಮಾಲಕರೇ ಕಲ್ ಸೀದಾ ಮಾಡತ್ತೆ ಹೇಳಿಗ್ಯಾನ. ನನಗರಿ ಒಬ್ಬನಿಗರಿ ಎತ್ತವ್ರ ಇದು ಹೆಂಗಾರು ಟೈಮ್ ಆಗೈತಿ, ಆಳು ಹೊಂಟಾವು, ಅವ್ರ ಹೆಸರು ಬರ್ಕೊಂಡ ನಾನು ಮಾಲಕ ಕೈ ಕೊಟ್ಟು ಹೋದ್ರ ಆತ ಕಡೆ.
ಹೇಮಂತು, ನೀ ಇಲ್ಲಿ ಕೂತಿದ್ಯಾ? ನಾನ್ ನಿನ್ ಕಾಲೇಜ್ ಎಲ್ಲ ಹುಡುಕ್ಯಾಡಿನ್ಲೆ.
ಹಾ ಪೂಜಾ ಬಾ, ನಾ ಇಲ್ಲಿ ಬಂದ್ ಕೂತಿದ್ ನಿಂಗೆ ಹೆಂಗ್ ಗೊತ್ತಾಯ್ತ?
ನನ್ ಮಾಂತು ಎಲ್ಲಿ ಇರ್ತಾನ ನನಗ್ ಗೊತ್ತಿರಂಗಿಲ್ಲ, ನೀ ಇಲ್ಲೇ ಇರ್ತೇನೋ ನನಗ್ ಗುರ್ತಿತ್ತು, ಅದಕ್ಕ ನಾನು ಇಲ್ಲೇ ಬನ್ನಿ.
ಹೌದಾ ಬಾ ಕುಂಡ್ರಿ. ಇನ್ನೊಂದು ಸಾಮಾನು ಚಾಕ್ಲೇಟ್ ತಂದಿನಿ ಇಲ್ಲಿ.
ಅದು ಶಿವತ್ತು.
ಏ ಮ್ಯಾಲೆ ಇಟ್ಟಿದ್ನಿ.
Thank you so much.
ಎಷ್ಟಕ್ಕೆಲ್ಲ thanks ಯಾಕ? ಲವರ್ಗಳು ಎಂದ thanks ಹೇಳ್ತಾರ.
ಅಲ್ಲ, ದಿವ್ಸ ನಾನ್ ಬಿಟ್ಟು ನೀ ಬರಂಗಿಲ್ಲ, ಒಬ್ಬ ಇಬ್ರು ಕೂಡೇ ಬರ್ತಿದ್ವು, ಮತ್ ಇವತ್ತೇನ ಒಬ್ಬ ಬಂದಿದಿ?
ಇಲ್ಲ ಪೂಜಾ, ಕಾಲೇಜ ನೋಡಿ ನೀನು ಎಲ್ಲಿ ಕಾಣ್ಲಿಲ್ಲ, ಯಾಕೋ ಮನ್ಷು ಒಂಥರ ಆಯ್ತು, ಅದಕ್ಕೆ ಇಲ್ಲಿ ಒಬ್ಬ ಬಂದ್ ಕೂತೀನಿ.
ಸರಿ, ಇಲ್ಲಿ ಬಂದಿದ್ದು ಚಲೋನ ಆತು. ನಿಂಗೊಂದು ವಿಷಯ ಹೇಳ್ಬೇಕಿತ್ ನಾ.
ಹೇಳು ಪೂಜಾ.
ಇವತ್ತಿಂದ ಈ ಜಾಗ ನಮಗ್ ಲಾಸ್ಟ್.
ಹಾ ಪೂಜಾ, ಏನ್ ಹೇಳತ್ತಿದ?
ಇನ್ ಯಾವತ್ತೂ ನಾ ಇಲ್ಲಿ ಬರಂಗಿಲ್ಲ.
ನನಗೇನು ತಿಳಿಯವಲ್ದು, ಸ್ವಲ್ಪ ಬಿಡಿಸ್ಯಾರ ಹೇಳಿ ಏನಂಬುದು. ಪೂಜಾ ಹೇಳ ಪೂಜಾ.
ಕಿವಿ ಮ್ಯಾಗ ಹೊಂಟ್ಲ. ಪೂಜಾ, ಪೂಜಾ ನಿಲ್ಲ. ಪೂಜಾ, ಪೂಜಾ, ಪೂಜಾ ನಿತ್ಕೋ. ನಾ ಏನ್ ಕರ್ಯಾತ್ನಿ ಹಂಗ ಹೊಂಟಿಲ್ಲ. ಮೊದ್ಲ ಜೀವದಾಗ ಜೀವ ಇಲ್ಲ. ನೀ ಏನ ಹೇಳಾತಿ ಒಂದು ತಿಳಿಯವಲ್ದ. ಬಿಡಿಸ್ಯಾರ ಹೇಳಿ ಏನಾಯ್ತ?
ಮತ್ತೆ ನಿಂಗೆ ಹೆಂಗ್ ಹೇಳ್ಬೇಕು ನನಗ್ ತಿಳಿವತ್ತು. ನಾಳೆಯಿಂದ ನಾ ಕಾಲೇಜ್ಗೆ ಬರಂಗಿಲ್ಲ.
ಹಾ, ಏನ್ ಹೇಳಾಕತ್ತಿ ಇದ?
ನಮ್ಮ ಅಣ್ಣ ನನಗೆ ಕಾಲೇಜ್ಗೆ ಹೋಗ್ಬೇಡಂದ.
ಪೂಜಾ, ಮೊದ್ಲ ಜೀವದಾಗ ಜೀವ ಇಲ್ಲ, ನೀ ಹಿಂಗೆಲ್ಲ ಹೇಳಾತಿ. ಇದೇ ಗುಡ್ಡದ ಮೇಲೆ ಬಿದ್ದು ಸಾಯ್ ಅಂದ್ರ ಸಾಯ್ತೀನಿ, ಆದ್ರ ಇಂಥ ಮಾತ್ ಮಾತಾಡ್ಬೇಡ.
ನೀ ಹಿಂಗ ಅನ್ಬೇಡ ಮಾಂತು. ನೀನು ಹೆಚ್ಚ, ನಮ್ಮ ಅಣ್ಣನೂ ಹೆಚ್ಚ. ನಮ್ಮ ಅಣ್ಣ ನನ್ನ ಅವ್ವ ಅಪ್ಪನ ಕಿತಿ ಹೆಚ್ಚ ಸಾಕ್ಯದ. ಅಂತದ್ರಾಗ ಅವ್ನ ಮಾತ್ ಮೀರ ಹೆಂಗ್ ಹೇಳು? ಇವತ್ತಿನವರೆಗೂ ನಾ ಅವ್ನ ಮಾತ್ ಮೀರಿಲ್ಲ.
ಹಂಗಂದ್ರ ನನ್ಗತಿ?
ನೋಡು, ನಿನ್ ಬಿಟ್ಟು ಕೊಡಾಕು ನನಗೆ ಇಷ್ಟ ಇಲ್ಲ, ನಮ್ಮ ಅಣ್ಣನ ಮಾತ್ ಮೀರಾಕು ನನಗೆ ಇಷ್ಟ ಇಲ್ಲ.
ಹಂಗಂದ್ರ ಈಗ ನಾನು ಬಿಡ್ತೀನಿ?
ಆ ತರ ನಾ ಹೇಳಾತಿಲ್ಲ ಮಾಂತು ನಿನಗ.
ಅಲ್ಲ, ಕಾಲೇಜಾಗ ನಿನ್ ನೋಡ್ಲಾರ್ದೆ ಒಂದ್ ಕ್ಷಣ ಸುದಕ್ಕೆ ಇರಾಕ್ ಆಗಲ್ಲ. ಅಂತದ್ರಾಗ ನಾನು ಬಿಟ್ಟು ಇರ್ತೀಯತ್ತ ನೀ ಹ್ಯಾಂಗಾರ ಅನ್ಕೋತಿ? ಈ ಮಾತು ವಾಪಸ್ ತೋ ಪೂಜಾ.
ಅಲ್ಲೋ, ಈಗೇನ್ ಮೊಬೈಲ್ ಅದಾವು, ನನಗ್ ಮೆಸೇಜ್ ಮಾಡ್ತಾನ, ವಿಡಿಯೋ ಕಾಲ್ ಮಾಡ್ತಾನ. ನಮ್ಮ ಅಣ್ಣ ಇಲ್ದಾಗ ಯಾಕೆ ವಿಚಾರ ಮಾಡ್ತಿ ಹೇಳ ನೋಡ್ನು.
ಹೌದಾ? ನಾನು ಬಿಡುದಿಲ್ಲ ಇಲ್ಲ?
ಏ ಹುಚ್ಚಪ್ಪ, ನಿನ್ ಬಿಟ್ರ ನಾ ಇರ್ತನನ್ನೋ. ಕಾಲೇಜ್ ಅಟ್ಟ ಬಿಟ್ಟೇನೆ, ನಿನ್ ಅಲ್ಲ. ನೀ ಒಟ್ಟ ಚಿಂತೆ ಮಾಡ್ಬೇಡ, ಯಾವ್ದೇ ಪರಿಸ್ಥಿತಿಯಾಗ ನಾ ನಿನ್ ಒಟ್ಟ ಬಿಟ್ಟು ಕೊಡುದಿಲ್ಲ.
ಹೌದಾ Pooja? I love you.
I love you too Mantu.
Pooja, ಇವತ್ತ ನಿಮ್ಮ ಅಣ್ಣ ಕಾಲೇಜ್ ಬಿಡು ಅಂದನ ಬಿಟ್ಟಿ. ನಾಳೆ ನಮ್ಮ ಪ್ರೀತಿ ಸುದ್ದಿ ಗೊತ್ತಾಗಿ ನನ್ನ ಬಿಡು ಆತಾನ, ಬಿಡ್ತೇನ ಮತ್ ನೀ?
ಅಲ್ಲೋ, ಏನೇನ್ರ ಹುಚ್ಚರಂಗ್ ಮಾತಾಡ್ಬೇಡ. ಅಣ್ಣನ್ ಮಾತಿಗೆ ಬೆಲೆ ಕೊಟ್ಟ ಕಾಲೇಜ್ ಬಿಟ್ಟಿದನ. ಅದು ಅಲ್ದ ನಿನ್ ಬಿಡಂದ್ರ ನನಗ್ ನಿನ್ ಬಿಟ್ಟಿರೋ ಶಕ್ತಿ ಇಲ್ಲ ಮಂತು. ಅಂತ ಪರಿಸ್ಥಿತಿ ಬಂದ್ರ ನಮ್ಮ ಅಣ್ಣನ್ ಬಿಡ್ತನ ಖರೆ, ನಿನ್ ಬಿಟ್ಟಿರೋ ಶಕ್ತಿ ನನಗಿಲ್ಲ.